ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಲೋಕಸಭೆ ಎಲೆಕ್ಷನ್ ಟೈಮಲ್ಲಿ ನನ್ನ ಕುಮಾರಸ್ವಾಮಿ, ನನ್ನ ಕುಮಾರಸ್ವಾಮಿ ಕುಮಾರಣ್ಣ ಕೇಂದ್ರದ ಸಚಿವರಾಗಿದ್ದಾರೆ. ಈಗ ಲೋಕಸಭಾ ಸದಸ್ಯರು, ನಾಲ್ಕಾರು ಕಮಿಟಿಗೆ ಇದು ಏನೋ ಮೆಂಬರು, ಅಂದರೆ ಸದಸ್ಯರು. ಅದಾ ಅವಾಗ ಇದೇನೂ ಆಗಿರಲಿಲ್ಲ. ಅವಾಗ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು, ಸೊ ಎಮ್ ಎಲ್ ಎ ಆಗಿದ್ದರು, ಸೊ ಸೋತಿದ್ರು, ಗೆದ್ದಿದ್ರು. ಸೊ ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿ ಅವರು ಒಂದು ಮಾತನ್ನ ಹೇಳ್ತಾರೆ, ನನ್ನ ಕುಮಾರಸ್ವಾಮಿ ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟು ದಾರಿ ತಪ್ಪಿಟ್ಟಿದ್ದಾರೆ ಅಂತ. ಆಯ್ತಪ್ಪ, ದಾರಿ ಅದು ಏನು ಅಕ್ಷಮ್ಯ ಅಪರಾಧನ? ಮನೇಲಿ ಈಗ ನಮಗೂ ಅಂತಾರೆ ಮನೇಲಿ, ಇವ್ನು ಯಾಕೋ ದಾರಿ ತಪ್ಪೋನಲ್ಲ ನನ್ನ ಮಗ, ಮಾಮೂಲಿ ಇದ್ದಂಗೆ ಇಲ್ವಲ್ಲ, ಯಾಕ ನನ್ನ ಮಗಳು ದಾರಿ ತಪ್ಪಂಗೆ ಕಾಣ್ತಾಳಲ್ಲ. ಅದಕ್ಕೆ ನೀವು ಹೋಗಿ ಸುಮೋಟೋ ಕೇಸ್ ಹಾಕಿದ್ರಿ, ಆಯಿತಾ? ಮಹಿಳಾ ಆಯೋಗದ ಅಧ್ಯಕ್ಷರೇ ನಾಗಲಕ್ಷ್ಮಿ ಚೌಧರಿ ಅವರೇ, ಆಯಿತು, ಅವ್ರು ಮಾಡಿರೋದು ತಪ್ಪು ಅಂತಲೇ ಅನ್ಕೊಬಿಡೋಣ, ಆರ್ಗ್ಯುಮೆಂಟ್ ಫಾರ್ ಆರ್ಗ್ಯುಮೆಂಟ್. ಈಗ ಸೋನಿಯಾ ಮೇಡಮ್ ಅವರು ನಮ್ಮ ಪ್ರೆಸಿಡೆಂಟ್ ಅವ್ರಿಗೆ, ನಮ್ಮ ಅಧ್ಯಕ್ಷರಿಗೆ, ರಾಷ್ಟ್ರದ ಅಧ್ಯಕ್ಷರಿಗೆ ಬಡ ಮಹಿಳೆ ಅಂತ ಹೇಳಿದಾರಲ್ಲ, ಅಥವಾ ಏನೂ ಗೊತ್ತಿಲ್ಲ ಅವ್ರಿಗೆ ಅಂತ ಹೀಯಾಳ್ಸಿದಿರಲ್ಲ, ಈಗ ಸುಮೋಟೋ ಕೇಸ್ ಹಾಕಿ ಈಗ ಯಾಕೆ ಸುಮ್ಮನಿದ್ದೀರಾ? ಅಲ್ಲ, ನೀವು ಕೇಸ್ ಹಾಕಿದ್ರೆ ನೀವೇ ಆ ಜಾಗದಲ್ಲಿ ಇರಲ್ಲ, ಅದು ಬೇರೆ. ಅವತ್ತು ನನ್ನ ಕುಮಾರಸ್ವಾಮಿ ದಾರಿ ತಪ್ಪಿದ್ದಾರೆ ಅಂತ ಅಂದ ತಕ್ಷಣ ಕೇಸ್ ಹಾಕಿದವರು ಇವಾಗ ಯಾಕೆ? ಸೊ ಡ್ಯೂಯಲ್ ಕ್ಯಾರೆಕ್ಟರಿಸ್ಟಿಕ್ಸು, ಎರಡೆರಡು ನಾಲ್ಗೆ, ಎರಡೆರಡು ಮೈಂಡಾ ನಿಮ್ಮದು? ನಾಗಲಕ್ಷ್ಮಿ ಚೌಧರಿ ಅವರೇ, ನನಗೆ ತುಂಬ ಹೆಮ್ಮೆ ಇದೆ ನಿಮ್ಮ ಬೆ ನಿಮ್ಮ ಬಗ್ಗೆ. ನಿಮ್ಮದು ಡ್ರೆಸ್ಸಿಂಗ್ ಸೆನ್ಸು ತುಂಬ ಚೆಂದ. ನೀವು ಅಂದರೆ ಒಂಥರ ನೀವು ಹಿಂಗೆ ಇರಬೇಕು, ಹಿಂಗೆ ಆ ಸ್ಟೈಲು ನಿಮ್ಮದು ತುಂಬ ಚೆಂದ, ಉಡುಗೆ ತೊಡುಗೆಗಳನ್ನ ಕಾಪಾಡ್ತೀರಾ, ಅಂದರೆ ನಮ್ಮ ದೇಶದ್ದು ಇದೆಲ್ಲ. ಸೊ ಡ್ರೆಸ್ಸಿಂಗ್ ಸೆನ್ಸ್ ಹೆಂಗಿದೆ ಅದೇ ರೀತಿ ಕಾಮನ್ ಸೆನ್ಸು ಇರಬೇಕಲ್ವ ನಿಮಗೆ? ಯಾರೋ ಹೇಳಿದ್ರು ಏನೋ ಹೇಳಿದ್ರು ಅಂದ್ಬಿಟ್ಟು ಅವತ್ತು ಕೇಸ್ ಜಡ್ದಂಥ ನೀವು ಇವತ್ತು ಯಾಕೆ ಮೇಡಮ್ ಕೇಸ್ ಹಾಕಿಲ್ಲ ಸೋನಿಯಾ ಮೇಡಮ್ ಬಗ್ಗೆ? ಸೊ ಈ ಥರ ಮನಸ್ಥಿತಿಗಳು, ಈ ಥರ ಅಂದರೆ ನಿಮಗೆ ಇವಾಗ ಸಂವಿಧಾನ ಹೇಳಲ್ವಾ ಕೇಸ್ ಹಾಕ್ಬಾರ್ದು ಅಂತ? ಅವತ್ತು ನಿಮಗೆ ಸಂವಿಧಾನ ಹೇಳಿತ್ತಾ? ಹದಿನೇಳು ಜನ ಕಷ್ಟಪಟ್ಟು ಬರೆದಂಥ ಸಂವಿಧಾನನ ಯಾಕೆ ಹಿಂಗೆ ದುರುಪಯೋಗ ಪಡಿಸ್? ಅದಕ್ಕೆ ನಾನು ಹೇಳೋದು, ಸಂವಿಧಾನ ಮಸ್ಟ್ ಬಿ ಚೇಂಜ್ಡು, ಸಂವಿಧಾನ ಬಲಿಷ್ಠ ಆಗಬೇಕು ಚೇಂಜ್ಡ್ ಅಂದರೆ, ಆಯಿತಾ? ಪಾಪ ನಾನು ಏನೋ ಹೇಳಿದ್ರೆ ಪಾಪ ಕಮೆಂಟ್ ಹಾಕ್ತಾರೆ, ಏ ಸಂವಿಧಾನ ಹೆಂಗೆ ಚೇಂಜ್ ಮಾಡೋದು, ರಿಸರ್ವೇಷನ್ನು ಅದು ಇದು ಅಂತ. ರಿಸರ್ವೇಷನ್ ಅದು ಬಿಡಿ, ಅದು ಇನ್ನೊಂದು ಇದರಲ್ಲಿ ನಾನು ಹೇಳ್ತೀನಿ ಕೂಲಂಕುಷವಾಗಿ. ಆಮೇಲೆ ನಮ್ಮ ಸಂವಿಧಾನದಲ್ಲಿ ಭಾಳಷ್ಟು ನ್ಯೂನ್ಯತೆಗಳು, ಯಾವ್ಯಾವ ರೀತಿ ಅದನ್ನು ದುರುಪಯೋಗ ಪಡಿಸ್ಕೊಂತಾರೆ ಎಲ್ಲ. ಈಗ ಇದೇ ಕೇಸು, ಇದೇ ಕುಮಾರಸ್ವಾಮಿ ಅವರು, ನನ್ನ ಕುಮಾರಸ್ವಾಮಿ, ನನ್ನ ಕುಮಾರಣ್ಣ, ನನ್ನ ಕೇಂದ್ರ ಸಚಿವ, ನಾಲ್ಕಾರು ಕಮಿಟಿಗೆ ಸದಸ್ಯರು, ಇದು ಮಾಡಿದಂಥ ಸಂದರ್ಭದಲ್ಲಿ ನೀವು ಕೇಸ್ ಹಾಕಿದ್ರಿ. ಇದೇ ನನ್ನ ಕುಮಾರಸ್ವಾಮಿಗೆ. ನೀವೀಗ ಸೋನಿಯಾಗೂ ಕೇಸ್ ಹಾಕ್ಬೇಕಲ್ಲ, ಹಾಕಿ ಜಡೀರಿ. ಸೊ ನೀವು ನಿಜವಾದಂಥ ಹೆಣ್ಮಗಳಾಗಿ ಧೈರ್ಯ ತೋರಿಸಿ. ನೀವೀಗ ಯಾಕೆ ಸುಮ್ಮನಿದ್ದೀರಾ? ಈಗ ಯಾಕ್ರಪ್ಪ ನೀವು ಏನೂ ಮಾ ಮಾತಾಡದೆ ಸುಮ್ಮನೆ? ನೀವೇ ಸಂವಿಧಾನ ಉಳ್ಸೋರಲ್ವಾ? ಇನ್ಯಾರೂ ಉಳ್ಸಲ್ಲ, ನೀವೇ ಉಳ್ಸೋದು ಸಂವಿಧಾನನ, ನೀವೇ ಅವ್ರನ್ನ ಕಾಪಾಡೋದು. ಈಗೆಲ್ಲಿ ಹೋಗಿದ್ದಾರೆ? ಆಳ ಆಗಲ್ಲ. ಅವತ್ತು ಕುಮಾರಸ್ವಾಮಿ ಮೇಲೆ ಕೇಸ್ ಹಾಕಿದಾಗ ಸುಮ್ಮನೆ ಇದ್ದಂಥವ್ರು ಇವಾಗಲೂ ಮಾತಾಡ್ಬೇಕಲ್ಲ ಅವರು. ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ ಪಾಪ ನಮ್ಮ ದೇವನೂರು ಮಹಾದೇವರು. ಈಗೆಲ್ಲಿ ಹೋಗಿದ್ದಾರೆ ದಲಿತ ಸಂಘಟನೆಗಳು? ಈಗೆಲ್ಲಿ ಹೋಗಿದ್ದಾರೆ ಬುದ್ಧಿಜೀವಿಗಳು? ಸೊ ಇಂಥ ಡ್ಯುಯಲ್ ಕ್ಯಾರೆಕ್ಟರಿಸ್ಟಿಕ್ಸ್ನ ನಾಗಲಕ್ಷ್ಮಿ ಚೌಧರಿ ಅವರೇ ದಯವಿಟ್ಟು ಮಾಡಬೇಡಿ. ಮಾಡಿದ್ರೆ ಎಲ್ಲರಿಗೂ ಒಂದೇ ರೀತಿ ನ್ಯಾಯ ಮಾಡಿ. ಬರುತ್ತೆ ಯು ಸಿ ಸಿ ಬರುತ್ತೆ, ಜಾತ್ಯತೀತ you uniform civil code ಬರುತ್ತೆ, ಎಲ್ಲ ಧರ್ಮದವ್ರಿಗೂ ಒಂದೇ ಬರುತ್ತೆ. ಈಗ ಆಲ್ರೆಡಿ ಯಾವುದರಲ್ಲಿ ನಮ್ಮ ಹೆಮ್ಮೆಯ ಅಸ್ಸಾಮಲ್ಲಿ ಮಾಡಬೇಕು ಅಂತ ಇದ್ದಾರೆ, ಗುಜರಾತಲ್ಲಿ ಬಂತು. ಸೊ ಫಸ್ಟು ಇವರು ಯಾರು, ಆ ರಾಜ್ಯದ ಹೆಸರು ಬರ್ತಾಯಿಲ್ಲ, ಪುಷ್ಕರ್ ಧಾಮಿನಿ ಸಿ ಎಮ್ ಆಗಿರೋ ರಾಜ್ಯದಲ್ಲಿ ಬಂತು, ಆಯಿತಾ? ಸೊ ಅದನ್ನೇ ಮಾಡಿ ನೀವು. ಸೊ ಇದೆಲ್ಲ ಯಾವುದು ಒಳ್ಳೇದಲ್ಲ. ಆಮೇಲೆ ಅವತ್ತು ನೊಂದಿರ್ತಾರಲ್ಲ ನೀವು ಕೇಸ್ ಹಾಕಿದಾಗ, ಅದನ್ನು ನಿಮ್ಮನ್ನ ಬಿಡಲ್ಲ. ನಿಮ್ಮ ಮೇಲೂ ಯಾವುದೋ ಸುಮ್ಮ ಸುಮ್ಮನೆ ಫೇಕ್ ಕೇಸ್ ಬರ್ಬೋದು, ನಾನಿಲ್ಲ ಅಂತ ಹೇಳಲ್ಲ, ಬರದೇ ಇರಲಿ. ಯಾಕೆಂದರೆ ನೀವು ಹೆಣ್ಮಗಳಿದ್ದೀರಾ, ಹೆಣ್ಣಿ ಹೆಣ್ಮಗಳಿದ್ಮೇಲೆ ಹೆಣ್ಣು ಹೃದಯ ತೋರಿಸಿ. ಆಯ್ತಪ್ಪ ಸರಿ, ಜನರಲ್ ಮೆರಿಟಿಗೆ ಗೌರವ ಕೊಡಲ್ಲ. ಒಬ್ಬ ದಲಿತ ಮಹಿಳೆಗೆ ಅವ್ರಂಗೆ ಅಂದಮೇಲೆ ಹೆಂಗ್ರಿ ಸುಮ್ಮನಿದ್ದೀರಾ ನಾಗಲಕ್ಷ್ಮಿ ಚೌಧರಿ ಅವರೇ? ತೋರಿಸ್ರಿ ನಿಮ್ಮ ಕದರು. ಸೋನಿಯಾ ಮೇಲೆ ಸುಮೋಟೋ ಕೇಸ್ ಹಾಕ್ರಿ. ಹಾಂ, ಅಲ್ಲಿ ಸ್ಟಾಲಿನ್ನು ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ಅಲ್ಲೂ ಯಾರೂ ಕೇಸ್ ಹಾಕಲ್ಲ. ಇಲ್ಲಿ ಸೋನಿಯಾ ಅವರು ಹಿಂಗಂತಾರೆ, ಇಲ್ಲೂ ಯಾರೂ ಕೇಸ್ ಹಾಕಲ್ಲ. ಏನು ಏನಪ್ಪ ಇದು ನಮಗೆ ಗೊತ್ತಿಲ್ಲ. ಕಾನೂನುಗಳು ಬದಲಾಗಬೇಕು, ಸಂವಿಧಾನ ಬದಲಾಗಬೇಕು, ಬಲಿಷ್ಠ ಆಗಬೇಕು. ಸೊ ಇದು ಮಾಡಿದ್ರೆ ಇದೇ ಶಿಕ್ಷೆ ಆಗಬೇಕು. ಆವಾಗ ಹೆದರಿಕೆ ಬರುತ್ತೆ, ಸಮಾಜದಲ್ಲಿ ಗೌರವಾನ್ವಿತವಾಗಿ ಎಲ್ಲರೂ ಬದುಕ್ತೀವಿ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವಿಶೇಷ. ಸೊ ನಮಸ್ಕಾರ. It's a signing off yours Karthik.